Hi everyone, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನಾನು ಮತ್ತು ನನ್ನ ಸಿಸ್ಟರ್ ಇಬ್ಬರು ಸೇರಿ ಸ್ವಲ್ಪ ಯೋಗ, ಧ್ಯಾನ ಹಾಗೆಯೇ meditation ಮಾಡ್ತಾ ಇದ್ದೀವಿ. ನನ್ನ ಸಿಸ್ಟರ್ ಅಂತೂ ಯಾವಾಗಲೂ ಕೂಡ meditation, ಯೋಗ ಎಲ್ಲ ಮಾಡ್ತಿರ್ತಾಳೆ. ಬಟ್ ನಾನು ಕೂಡ ಮಾಡ್ತಿದ್ದೆ. ಬಟ್ ಇವಾಗ ಸ್ವಲ್ಪ ಕಡಿಮೆ ಮಾಡಿದ್ದೀನಿ. ನನಗೆ Kaashvi ಹುಟ್ಟಿದ ಮೇಲೆ ವಾರದಲ್ಲಿ ಟೂ ತ್ರೀ ಟೈಮ್ಸ್ ಮಾಡ್ತೀನಿ ಅಷ್ಟೇ. ಯೋಗ, ಧ್ಯಾನ, meditation ಎಲ್ಲ ಹೇಗಂದರೆ ನಮಗೆ ಒಂದೇ ಸಲ ರಿಸಲ್ಟ್ ಕೊಡಲ್ಲ, ಬಟ್ ರೆಗ್ಯುಲರಾಗಿ ಮಾಡ್ತಾ ಹೋದರೆ ನಮಗೆ ಹೆಲ್ತ್ ಇಶ್ಯೂಸ್ ಎಲ್ಲ ತುಂಬ ಚೆನ್ನಾಗಿ ಕಡಿಮೆ ಆಗುತ್ತೆ. meditation ಎಲ್ಲ ಮುಗೀತು, ಹಾಗೆಯೇ ತಿಂಡಿ ಕೂಡ ಆಯಿತು. ಇವಾಗ ಸ್ಟ್ರಾಬೆರಿ ಮಿಲ್ಕ್ ಶೇಕನ್ನು ಮಾಡೋಣ. ಸೆಕೆಗೆ ತುಂಬ ಚೆನ್ನಾಗಿರುತ್ತಲ್ವ ಜ್ಯೂಸ್ ಆಗಲಿ ಮಿಲ್ಕ್ ಶೇಕ್ಸ್ ಎಲ್ಲ. ಸ್ಟ್ರಾಬೆರಿ ನೋಡೋಕ್ಕೆ ತುಂಬ ಚೆನ್ನಾಗಿರುತ್ತೆ, ಬಟ್ ನಾವು ಬರೀ ಬಾಯಲ್ಲಿ ತಿನ್ನಬೇಕಂದ್ರೆ ಒಂದು ಅಥವಾ ಎರಡು ತಿನ್ಬೋದು, ಜಾಸ್ತಿ ತಿನ್ನೋಕ್ಕಾಗಲ್ಲ. ಅದಕ್ಕೇ ಮಿಲ್ಕ್ ಶೇಕನ್ನು ಮಾಡೋಣ ಅಂತ.
ಚಿಯಾ ಸೀಡ್ಸ್ ನೆನೆಸಿಟ್ಟಿದ್ದೀವಿ, ಮತ್ತು ಕಾಮಕಸ್ತೂರಿ ಬೀಜ ಚೆನ್ನಾಗಿ ನೆನಿಬೇಕು. ಇದು ಸ್ಟ್ರಾಬೆರಿ ಇವಾಗ ಫ್ರೆಶ್ ಆಗಿದೆ, ಇನ್ನೂ ಫ್ರೆಶ್ ಆಗಿತ್ತು ನಿನ್ನೆ. ಇವಾಗ ಎರಡು ದಿನ ಆಯಿತು ನಾವು ತಂದು ಮಾಡೋಕ್ಕಾಗಿಲ್ಲ. ಇವಾಗ ಮಾಡಿ ಕುಡಿಬೇಕು ಮಿಲ್ಕ್ ಶೇಕ್.
ಇದಕ್ಕೆ ಸ್ವಲ್ಪ ಉಪ್ಪನ್ನು ಹಾಕಿ ನೀರಲ್ಲಿ ನೆನೆಸಿಟ್ಟಿದ್ದೆ, ಯಾಕಂದರೆ ಇವಾಗ ಎಲ್ಲದಕ್ಕೂ ಕೂಡ ಕೆಮಿಕಲನ್ನು ಸ್ಪ್ರೇ ಮಾಡ್ತಾರೆ. ಹಾಗಾಗಿ ಚೆನ್ನಾಗಿ ಉಪ್ಪಾಕಿ ವಾಶ್ ಮಾಡಿಕೊಂಡು ಇವಾಗ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೋಡೋಕ್ಕಂತೂ ಸಖತ್ತಾಗಿ ಕಾಣಿಸ್ತಾ ಇದೆ ಕೆಂಪಗಾಗಿ. ಸ್ಟ್ರಾಬೆರಿ ಎಷ್ಟೇ ಕೆಂಪಗಾಗಿ ಕಂಡರೂ ಕೂಡ ಸ್ವಲ್ಪನಾದರೂ ಹುಳಿ ಇದ್ದೇ ಇರುತ್ತೆ. ಹಾಗಾಗಿ ಮಿಲ್ಕ್ ಶೇಕ್ ಮಾಡಿ ಕುಡಿತಾ ಇರೋದು. ಇದಕ್ಕೆ ಇವಾಗ ಹಾಲನ್ನು ಸಹ ಹಾಕ್ಕೊಳ್ತಾ ಇದ್ದೀನಿ. ಸ್ವೀಟ್ಗೆ ನಾವಿಲ್ಲಿ ಬೆಲ್ಲವನ್ನು ಸೇರಿಸ್ತಾ ಇದ್ದೀವಿ. ನೀವು ಬೇಕಂದರೆ ಶುಗರನ್ನು ಹಾಕೋಬೋದು. ನಾವು ಜಾಸ್ತಿಯಾಗಿ ಶುಗರನ್ನು ಯೂಸ್ ಮಾಡಲ್ಲ, ಬೆಲ್ಲವನ್ನೇ ಯೂಸ್ ಮಾಡೋದು. ಹಾಗಾಗಿ ಅದನ್ನೇ ಹಾಕೋತಾ ಇದ್ದೀನಿ. ಇವಾಗ ಹೆಲ್ದಿಯಾಗಿರುವಂತಹ ಸ್ಟ್ರಾಬೆರಿ ಮಿಲ್ಕ್ ಶೇಕ್ ರೆಡಿಯಾಗಿದೆ. ಇದಕ್ಕೆ ನೆನೆಸಿಟ್ಕೊಂಡಂತಹ ಚಿಯಾ ಸೀಡ್ಸನ್ನು ಸೇರಿಸೋಣ. ಇದು ಚಿಯಾ ಸೀಡ್ಸ್ ಬಂದುಬಿಟ್ಟು ಆರ್ಗ್ಯಾನಿಕ್ ಆಗಿರೋದು, ಅದಕ್ಕೆ ಈ ಕಲರ್ ಇದೆ. ಇದನ್ನು ಇವಾಗ ಫ್ರಿಡ್ಜಲ್ಲಿ ಇಟ್ಟು ಸ್ವಲ್ಪ ಚಿಲ್ಲಾದ್ಮೇಲೆ ಕುಡಿದ್ರೆ ಸಖತ್ತಾಗಿ ಇರುತ್ತೆ. ಹಾಗೆಯೇ ಬ್ರೇಕ್ಫಾಸ್ಟ್ ಎಲ್ಲ ಮುಗೀತು, ಗಿಡಕ್ಕೆ ನೀರು ಹಾಕ್ತಾ ಇದ್ದೀನಿ. ಬೇಸಿಗೆ ಕಾಲದಲ್ಲಿ ಒಂದಿನ ನೀರು ಹಾಕೋದು ತಪ್ಪಿಸಿದ್ರೂ ಕೂಡ ಗಿಡಗಳು ಒಂಥರ ಡಲ್ ಆಗಿಬಿಡುತ್ತೆ, ಅಂದರೆ ಒಣಗೋದಂಗೆ ಆಗಿಬಿಡುತ್ತೆ. ಹಾಗಾಗಿ ಡೈಲಿ ನೀರು ಹಾಕಲೇಬೇಕು ಗಿಡಗಳಿಗೆ. ಹಾಗೆಯೇ ನನ್ನ ಮಗಳು ಮಲ್ಕೊಂಡಾಗ ನಾನು ಅಡುಗೆಯನ್ನು ಮಾಡ್ಕೊಳ್ತೀನಿ. ಅವಳು ಹತ್ತುವರೆ ಹನ್ನೊಂದು ಗಂಟೆ ಟೈಮಲ್ಲಿ ಮಲಗಿದ್ಲು. ನೆಕ್ಸ್ಟ್ ಹನ್ನೆರಡುವರೆಗೆ ಎದ್ದಿದ್ದಾಳೆ ಇವಾಗ. ಹಾಗಾಗಿ ಸ್ವಲ್ಪ ಆಟ ಆಡಿಸ್ತಾ ಇದ್ದೀನಿ. ಅವಳಿಗೆ ನಾನು ಕ್ಯಾಮ್ರಾ ಇಟ್ಟಿದ್ದು ಕಾಣಿಸ್ತು, ಹಾಗಾಗಿ ಅವಳು ಕೂಡ ಅಲ್ಲಿ ಕೈ ಮಾಡ್ತಾ ಕೂತಿದ್ದಾಳೆ. ಚಿಕ್ಕ ಮಕ್ಕಳಿಗೆ ಹೇಗಂದರೆ ಅವರಿಗೆ ಚೆನ್ನಾಗಿ ನಿದ್ದೆ ಆದರೆ ಅವರು ಆ್ಯಕ್ಟಿವ್ ಆಗಿ ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ, ಇಲ್ಲಾಂದರೆ ಸ್ವಲ್ಪ ಕಿರಿಕಿರಿ ಮಾಡ್ತಾಳೆ. ನನ್ನ ಮಗಳು ಕೂಡ ಹಾಗೆ. ಇದರಲ್ಲಿ ಮಕ್ಕಳಿಗೆ ಇಷ್ಟವಾಗುವಂಥ ಸಾಂಗ್ಗಳನ್ನೇ ಹಾಕಿರ್ತಾರೆ, ಹಾಗಾಗಿ ಅವಳು ಕೂಡ ಆನ್ ಮಾಡಿಕೊಂಡು ಸಾಂಗನ್ನು ಕೇಳಿ ಆಟ ಆಡ್ತಾ ಇರ್ತಾಳೆ.
Next next.
ಚಿಕ್ಕ ಮಕ್ಕಳಿಗಂತೂ ಕಾಲು ಬರೋ ಟೈಮಲ್ಲಿ ತುಂಬ ಖುಷಿ ಪಡ್ತಾರೆ. ನನ್ನ ಮಗಳು ಕೂಡ ಅಷ್ಟೇ ತುಂಬ ಆಟ ಆಡ್ತಿದ್ಲು. ಅವಳು ಕೆಳಗೆ ಇಡೋಕ್ಕೆ ಬಿಡ್ತಿರ್ಲಿಲ್ಲ. ಬಟ್ ಇವಾಗ ಸ್ವಲ್ಪ ಕಮ್ಮಿ ಮಾಡಿದಾಳೆ, ಅಂದರೆ ತುಂಬ ದಿನ ಆಗೋಯ್ತಲ್ವ ನಡೆದಾಡೋಕ್ಕೆ ಸ್ಟಾರ್ಟ್ ಮಾಡಿ. ಹಾಗೆಯೇ ಇದು ನನ್ನ ತಮ್ಮ ತಂದು ಕೊಟ್ಟಿದ್ದು, ಅದರಲ್ಲಿ ಆಟ ಆಡ್ತಾ ಇದ್ದಾಳೆ. ಹಾಗೆಯೇ ನೆಕ್ಸ್ಟ್ ಊಟ ಎಲ್ಲ ಮುಗೀತು. ಇನ್ನೂ ಸ್ವಲ್ಪ ಅವಳಿಗೆ ಆಟ ಆಡಿಸಿ ನೆಕ್ಸ್ಟ್ ಮಲ್ಕೊಂಡಿದ್ದು. ಮೂರುವರೆಯಿಂದ ನಾಲ್ಕೂವರೆ ತನಕ ಮಲಗಿದ್ದು. ಅಂದರೆ ನೈಟ್ ಕರೆಕ್ಟಾಗಿ ನಿದ್ದೆ ಆಗಿರಲ್ವಲ್ಲ, ಹಾಗಾಗಿ ನಾನು ಸ್ವಲ್ಪ ಹೊತ್ತು ಮಲ್ಕೊತೀನಿ ಅವಳು ಮಲ್ಕೊಂಡಾಗ. ನೆಕ್ಸ್ಟು ಈವ್ನಿಂಗ್ ಏಳುವಷ್ಟರಲ್ಲಿ ಈ ಥರ ಕತ್ತಲಾಗಿತ್ತು, ಅಂದರೆ ಮೋಡ ಆಗಿತ್ತು. ಮಲಗಿ ಎದ್ಮೇಲೆ ಸ್ನ್ಯಾಕ್ಸ್ ಟೈಮಲ್ಲಿ ಏನಾದರೂ ತಿನ್ಬೇಕನ್ಸುತ್ತೆ ಅಲ್ವಾ, ಹಸಿವೆ ಆಗಿಬಿಡತ್ತೆ. ಹಾಗಾಗಿ ಮೋಡ ಬೇರೆ ಇತ್ತು, ಸ್ವಲ್ಪ ಮಳೆ ಬರೋ ಥರ ಇತ್ತು. ನನಗೆ ಪಿಜ್ಜಾ ತಿನ್ಬೇಕನ್ಸಿತ್ತು, ಹಾಗಾಗಿ ನಾನು ಝೊಮ್ಯಾಟೊ ಅಲ್ಲಿ ಆರ್ಡ್ರ್ ಮಾಡಿದ್ದೆ. ಪಿಜ್ಜಾ ಮತ್ತು ಸಮೋಸ ತರಿಸ್ಕೊಂಡಿದ್ದೆ. ಪಿಜ್ಜಾ ತಿಂದು ತುಂಬ ದಿನ ಹೋಗಿತ್ತು, ಹಾಗಾಗಿ ಅದನ್ನು ಆರ್ಡ್ರ್ ಮಾಡಿದ್ದೆ. ಬಟ್ ತುಂಬ ಚೆನ್ನಾಗಿತ್ತು ಪಿಜ್ಜಾ. ಪನ್ನೀರ್ ಮತ್ತು ಚೀಸ್ ಕಾರ್ನ್ ಪಿಜ್ಜಾ ಆಗಿತ್ತು, ಸಖತ್ತಾಗಿ ಇತ್ತು. ನಾನು ನಾಲ್ಕೈದು ಪೀಸನ್ನು ತಿಂದೆ. ಮುಂಚೆ ಹೇಗಂದರೆ ಪಿಜ್ಜಾ ಅಂದರೆ ಇಷ್ಟ ಅಂತ ಲಿಮಿಟ್ಸ್ ಇಲ್ಲದೇ ತುಂಬ ಪಿಜ್ಜಾವನ್ನು ತಿಂತಾ ಇದ್ದೆ. ಬಟ್ ಇವಾಗ ಸ್ವಲ್ಪ ಕಂಟ್ರೋಲ್ ಮಾಡಿದ್ದೀನಿ, ಅಷ್ಟೊಂದು ತಿನ್ನಲ್ಲ. ಹಾಗೆಯೇ ಈವ್ನಿಂಗ್ ಟೈಮಲ್ಲಿ ಅಂದರೆ ಸಿಕ್ಸ್ ಓ ಕ್ಲಾಕ್ ಆಗಿತ್ತು. ಕಾಶ್ವಿಗೆ ಸ್ವಲ್ಪ ಸ್ಲಿಪ್ಪರ್ಸ್ ಎಲ್ಲ ತೊಗೋಬೇಕಿತ್ತು, ಅದಕ್ಕೆ ಸ್ವಲ್ಪ ಹೊರಗಡೆ ಹೋದ್ವಿ. ಹಾಗೆಯೇ ಬೇಬಿ ಹಗ್ಗೀಸ್ಗೆ ಬಂದ್ವಿ. ಬಟ್ ಇಲ್ಲಿ ಸಿಕ್ಸ್ ಟು ನೈನ್ ಮಂತ್ ಬೇಬೀಸ್ಗೆ ತುಂಬ ಚೆನ್ನಾಗಿ ಸ್ಲಿಪ್ಪರ್ ಕಲೆಕ್ಷನ್ ಇತ್ತು. ಬಟ್ ಒನ್ ಇಯರ್ ಬೇಬಿಗೆ ಅಷ್ಟೊಂದು ಕಲೆಕ್ಷನ್ಸ್ ಇರಲಿಲ್ಲ. ಆದರೂ ಕೂಡ ಒಂದು ಸ್ಲಿಪ್ಪರನ್ನು ತೊಗೊಂಡಿದ್ದು ಸಿಕ್ಸ್ ನೈಂಟಿ ನೈನ್ ರುಪೀಸ್ ಆಯಿತು. ನನಗೇನು ಅಷ್ಟು ವರ್ತ್ ಅನಿಸಿಲ್ಲ, ಯಾಕಂದರೆ ತುಂಬ ಕಾಸ್ಟ್ಲಿ ಅನಿಸ್ತು. ಒಂದು four hundred five hundred rupees ಆದರೆ ಪರವಾಗಿಲ್ಲ, but six ninety nine rupees ತುಂಬ ಕಾಸ್ಟ್ಲಿ ಅನಿಸ್ತು. ಹಾಗೆಯೇ ಬಟ್ಟೆಗಳು ಸ್ವಲ್ಪ ಚೆನ್ನಾಗಿ ಇದ್ವು, ಬಟ್ ನಾವು ತೊಗೊಂಡಿರಲಿಲ್ಲ. ಹಾಗೆ ಅಲ್ಲಿಂದ ಮುಗಿಸ್ಕೊಂಡು ಅಮೂಲ್ ಐಸ್ ಕ್ರೀಮ್ ಪಾರ್ಲರ್ಗೆ ಹೋದ್ವಿ. ನಾವು ರೆಗ್ಯುಲರಾಗಿ ಇಲ್ಲೇ ಐಸ್ ಕ್ರೀಮನ್ನು ತೊಗೊಳ್ಳೋದು, ತುಂಬ ಚೆನ್ನಾಗಿರುತ್ತೆ, ಒಳ್ಳೆ ಫ್ಲೇವರೆಲ್ಲ ಸಿಗುತ್ತೆ. ನನಗಂತೂ ಯಾವಾಗಲೂ ಗೋವಾ ಫ್ಲೇವರ್ ತುಂಬ ಇಷ್ಟ ಆಗುತ್ತೆ, ಹಾಗಾಗಿ ಅದನ್ನು ತೊಗೊಂಡಿದ್ದು.
ಇದು.
ಸೊ ಕಾಶ್ವಿಗೆ ಇದೇ ಸ್ಲಿಪ್ಪರನ್ನು ತೊಗೊಂಡಿದ್ದು ಬೇಬಿ ಹಗ್ಗಲ್ಲಿ. ಫಸ್ಟ್ ಟೈಮ್ ಹಾಕಿರೋದ್ರಿಂದ ಅವಳು ನಡೆದಾಡ್ತಾ ಇದ್ಲು. ಇದಕ್ಕಿಂತ ಮುಂಚೆ ಒಂದು ಸಲ ಅಮ್ಮ ಮನೇಲಿ ಹಾಕಿದ್ವಿ, ಅಂದರೆ ಸ್ವಲ್ಪ ಹೊತ್ತು ನಡೆದಾಡಿದ್ಲು. ಬಟ್ ಇಲ್ಲಿ ತುಂಬ ನಡೆದಾಡ್ತಾ ಇದ್ದಾಳೆ ಇವಾಗ. ಹಾಗೆಯೇ ಇವತ್ತಿನ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮಗೂ ಕೂಡ ಇಷ್ಟ ಆಯಿತು ಅಂತ ಭಾವಿಸ್ತೀನಿ. ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.